ಹರಿಯಾಣ ರಾಜ್ಯದ ಗುರುಗಾಂವ್ನಿಂದ ತಮಿಳುನಾಡಿನ ಹೊಸೂರಿಗೆ ತೆರಳುವ ಮಾರ್ಗ ಮಧ್ಯೆ 4.80 ಲಕ್ಷ ಮೌಲ್ಯದ ಅಮೆಜಾನ್ ಕಂಪನಿಗೆ ಸೇರಿದ ಸಾಮಗ್ರಿಗಳನ್ನು ಕಳವು ಮಾಡಲಾಗಿದೆ. ಸಂದೀಪ್ ಹೆಸರಿನ ಕಂಟೈನರ್ ಪತ್ತೆಯಾಗಿದ್ದು, ಅಮೆಜಾನ್ ಕಂಪನಿಯ ಸಾಮಗ್ರಿಗಳನ್ನು ಕದ್ದು ಇಬ್ಬರು ಚಾಲಕರು ಪರಾರಿಯಾಗಿದ್ದಾರೆ. ಗುಡಿಬಂಡೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿ ಚಾಲಕರಿಗಾಗಿ ಹುಡುಕಾಟ ಆರಂಭಿಸಿದ್ದಾರೆ. ಕಂಟೈನರ್ ಅನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಇದೇ ವೇಳೆ ಕಂಟೈನರ್ ಪತ್ತೆಯಾದ ಸ್ಥಳದ ಸುತ್ತಮುತ್ತ ಅಳವಡಿಸಲಾಗಿರುವ ಸಿಸಿಟಿವಿ ಕ್ಯಾಮೆರಾಗಳನ್ನು ಪೊಲೀಸರು ಪರಿಶೀಲಿಸುತ್ತಿದ್ದಾರೆ. ಸದ್ಯದಲ್ಲೇ ಈ ಸಮಸ್ಯೆ ಬಗೆಹರಿಯಲಿದೆ ಎಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. Chikkaballapur ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 44ರ ಜಯಂತಿ ಗ್ರಾಮದ ಬಳಿ ರಾಜಸ್ಥಾನ ಹರಿಯಾಣ ಮಹದೇವ್ ರಾಯ್ಕಾ ಹೋಟೆಲ್ ಬಳಿ ನಿಂತಿದ್ದ ಕಂಟೈನರ್ನಲ್ಲಿ ಪ್ಯಾಕ್ ಮಾಡಿದ್ದ 4.80 ಲಕ್ಷ ಮೌಲ್ಯದ ಅಮೆಜಾನ್ ಕಂಪನಿಗೆ ಸೇರಿದ ವಿವಿಧ ಸಾಮಗ್ರಿಗಳು ಕಳ್ಳತನವಾಗಿರುವುದು ತಿಳಿದು ಬಂದಿದೆ. ಜೂನ್ 26ರ ಬೆಳಗ್ಗೆ 10:16 ಗಂಟೆಗೆ ಹರಿಯಾಣ ರಾಜ್ಯದ ಗುರುಗಾಂವ್ನಿಂದ ತಮಿಳುನಾಡಿನ ಹೊಸೂರಿಗೆ ತೆರಳಲು ರಾಜಸ್ಥಾನದ ಅಕಟ ಭಾರತ್ಪುರ್ನ ನಸೀರ್ ಹುಸೇನ್ 28 ವರ್ಷ ಮತ್ತು 28 ವರ್ಷದ ಹಬೀದ್ ಎಂಬ ಇಬ್ಬರನ್ನ ಕಂಟೈನರ್ ಚಾಲಕರನ್ನಾಗಿ ನೇಮಿಸಿ ತಮಿಳುನಾಡಿನ ಹೊಸೂರಿಗೆ ಅಮೆಜಾನ್ ಕಂಪನಿಯ ಸಾಮಗ್ರಿಗಳನ್ನ ಹೊತ್ತು ಹೊರಟಿತ್ತು. ಆದರೆ ಅದು ಡೆಲಿವರಿ ವಿಳಾಸವನ್ನ ತಲುಪಿಲ್ಲ. ವಿತರಣೆಯು ಸಂದೀಪ್ ಲಾಜಿಸ್ಟಿಕ್ ಟ್ರಾನ್ಸ್ಪೋರ್ಟ್ ಕಂಪನಿಗೆ ಜವಾಬ್ದಾರಿ ನೀಡಲಾಗಿದೆ. ಅಮೆಜಾನ್ ಕಂಪನಿಯವರು ಕೂಡಲೇ ಕಂಟೈನರ್ ಜಿಪಿಎಸ್ ಪರಿಶೀಲಿಸಿದಾಗ Chikkaballapur ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಜಯಂತಿ ಗ್ರಾಮದ ಬಳಿ ಹೆದ್ದಾರಿ 44ರ ರಾಜಸ್ಥಾನ ಹರಿಯಾಣ ಮಹದೇವ್ ರಾಯ್ಕಾ ಹೋಟೆಲ್ ಬಳಿ ಕಂಟೈನರ್ ನಿಂತಿರುವುದು ಪತ್ತೆಯಾಗಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಇನ್ನು ಕಳೆದ ಕೆಲವು ತಿಂಗಳುಗಳ ಹಿಂದೆ ಗುಡಿಬಂಡೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇದೇ ರೀತಿ ಐಫೋನ್ಗಳಿದ್ದ ಕಂಟೈನರ್ ಅನ್ನು ದೋಚಿದ್ದು ಆರೋಪಿಗಳು ಸಿಕ್ಕಿ ಹಾಕಿಕೊಂಡಿದ್ದನ್ನ ಸ್ಮರಿಸಬಹುದಾಗಿದೆ. Manjunath B, ENEWS TV, Gudibande.